ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಹತ್ತತ್ರ ಮೂರು ಗಂಟೆ ಆಗ್ತಾ ಬರ್ತಾ ಇದೆ. ಮಲ್ಕೊಂಡ್ಬಿಟ್ಟಿದ್ದೆ ಸ್ವಲ್ಪ ಹೊತ್ತು, ಹಾಗೆ ಮಲ್ಕೊಂಡು ಎದ್ದಿದ್ದೀನಿ. ಹಾಗೆ ಸ್ವಲ್ಪ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ನೀಟಾಗಿ ತಲೆ ಬಾಚ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡಿದ ಹಾಗೆ ಸಿಕ್ಕನ್ನೇ ಬಿಡಿಸ್ಕೊಳ್ತಾ ಇಲ್ಲ ಇತ್ತೀಚೆಗೆ, ಸೋಂಬೇರಿತನ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಇವಾಗ ಸ್ವಲ್ಪ ತಲೆ ಬಾಚ್ಕೊಳ್ಳೋಣ ಅಂತ ತಲೆ ಬಾಚ್ಕೊಳ್ತಾ ಇದ್ದೀನಿ. ಹೇರು ಪ್ರೆಗ್ನೆನ್ಸಿ ಟೈಮಲ್ಲಿ ಒಬ್ಬೊಬ್ಬರಿಗೆ ಜಾಸ್ತಿ ಉದುರುತ್ತೆ, ನನಗೇನು ಉದುರೋದಿಲ್ಲ. ಮತ್ತು ಸ್ವಲ್ಪ ಆದರೆ ಡ್ರೈ ಡ್ರೈನೆಸ್ ಥರ ಆಗುತ್ತೆ. ಹೇರು ತುಂಬ ಡ್ರೈ ಆಗ್ತಾ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ವೀಕ್ಲಿ ಒಂದು ಟೂ ಟೈಮ್ ಇಲ್ಲ ತ್ರೀ ಟೈಮ್ ಆದರೂ ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಆಯಿಲನ್ನು ಅಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಹೇರು ಎಷ್ಟು ತುಂಬ ರಫ್ ಆಗಿದೆ ಅಂತ, ಮತ್ತು ಡ್ರೈಯು ಸಹಿತ ಆಗ್ತಾ ಇರುತ್ತೆ. ಇವಾಗ ಸ್ವಲ್ಪ ತುಂಬ ಸೆಕೆ ಆಗ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಮೇಲೆ ಜುಟ್ಟನ್ನು ಎತ್ತಿ ಈ ರೀತಿಯಾಗಿ ಕಟ್ಕೊಳ್ತೀನಿ. ನೀವು ಅಷ್ಟೇ ಈ ರೀತಿಯಾಗಿ ಸೆಕೆಗಾಲದಲ್ಲಿ ಕೂದಲನ್ನೇ ಬಿಡೋದಕ್ಕೆ ಹೋಗ್ಬಿಡಿ, ತುಂಬ ಒಂಥರ ಇರಿಟೇಟಿಂಗ್ ಆಗ್ತಾ ಇರುತ್ತೆ. ಅದು ಪ್ರೆಗ್ನೆನ್ಸಿ ಟೈಮಲ್ಲಂತೂ ಹೇರ್ ಬಿಟ್ಕೊಂಡ್ರಂತೂ ನನಗೆ ಆಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಮೇಲಗಡೆ ಎತ್ತಿ ಕೂದಲನ್ನು ಈ ರೀತಿಯಾಗಿ ಕಟ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಕಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬಾ ಸಹಿತ ಚೆನ್ನಾಗೂ ಸಹಿತ ಕಾಣುತ್ತೆ. ಸಿಂಪಲ್ಲಾಗಿ ಈ ರೀತಿಯಾಗಿ ತಲೆನ ಸಹಿತ ಬಾಚ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೆಲ್ಲ, ಮಧ್ಯಾಹ್ನ ಊಟ ಮಾಡಿದ್ದು ಅದೆಲ್ಲ ಪಾತ್ರೆ ಹಾಗೆ ವಾಶ್ ಮಾಡಿಟ್ಟಿದ್ದೆ ನೀರು ಸೋರ್ಕೊಳ್ಳಿ ಅಂತ. ಇವಾಗ ಚೆನ್ನಾಗಿ ಪಾತ್ರೆ ಎಲ್ಲ ನೀರು ಸೋರ್ಕೊಂಡಿದ್ದೆ. ಈ ಪಾತ್ರೆ ಸ್ಟ್ಯಾಂಡ್ ಮೇಲೆ ಪಾತ್ರೆ ಹಾಗೆ ವಾಶ್ ಮಾಡಿ ಹಾಕ್ಬಿಟ್ರಂತೂ ತುಂಬ ತುಕ್ಕಿಡ್ದಂಗೆ ಆಗಿಬಿಡುತ್ತೆ ಪಾತ್ರೆ ಸ್ಟ್ಯಾಂಡು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಪಾತ್ರೆಗಳನ್ನ ಒಣಗೋದಕ್ಕೆ ಬಿಡಬೇಕಾಗುತ್ತೆ. ಇವಾಗ ಎಲ್ಲ ಪಾತ್ರೆನೂ ಸಹಿತ ಜೋಡಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಆಲ್ರೆಡಿ ಫೋನ್ ಮಾಡಿದರು, ಇವತ್ತು ಫಿಶ್ ತರ್ತೀನಿ, ಫಿಶ್ ಮಾಡೋಣ, ಎಲ್ಲದಕ್ಕೂ ಸಹಿತ ರೆಡಿ ಮಾಡ್ಕೊ ಅಂತ. ಅವರು ಡ್ಯೂಟಿಲಿದ್ದಾರೆ, ಗಾಡಿಗೆ ಹೋಗಿದ್ದಾರೆ, ಬರ್ತಾ ಹಾಗೆ ತೊಗೊಂಬರ್ತೀನಿ, ನೀನು ರೆಡಿ ಮಾಡ್ಕೊ ಅಂತಲೂ ಸಹಿತ ಹೇಳಿದರು. ಇವಾಗ ಆಲ್ಮೋಸ್ಟ್ ಒಂದು ತ್ರೀ ತರ್ಟಿ ಆಗ್ತಾ ಬರ್ತಾ ಇದೆ. ಮತ್ತೆ ಒಂದು ಸರಿ ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್, ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಮೈಂಡಲ್ಲಿ ಮಾತಾಡ್ಕೊಳ್ತಾ ಇದ್ದೀನಿ. ನಾನಾಗಿ ನಾನೇ ನೋಡಬೇಕು ಏನು ಮಾಡ್ಕೊಂಡು ತಿನ್ನಬೇಕು ಏನು ಅಂತ ಗೊತ್ತಿಲ್ಲ. ಎಗ್ಗಿದೆ, ಸ್ವಲ್ಪ ರೈಸ್ ಇದೆ, ಅದನ್ನೇ ಏನಾದ್ರು ಮಾಡ್ಕೊಂಡು ತಿನ್ನಬೇಕು. ಇವಾಗ ಇಲ್ಲಿ ಸ್ವಲ್ಪ ಹಾಲನ್ನು ಕಾಸ್ಕೊಡ್ತಾ ಇದ್ದೀನಿ. ಯಶುಗೆ ಹಾಲು ಬೇಕು ಅಮ್ಮ ಅಂತ ಕೇಳಿದ್ಲು. ಅದಕ್ಕೆ ಅವಳಿಗೆ ಈವ್ನಿಂಗ್ ಆಗೋ ಟೈಮಲ್ಲಿ ಕರೆಕ್ಟಾಗಿ ಸ್ವಲ್ಪ ಕರೆಕ್ಟ್ ಟೈಮಿಗೆ ಅವಳಿಗೆ ಗೊತ್ತಾಗ್ಬಿಡುತ್ತೆ ಹಾಲು ಕುಡಿಬೇಕು ಅಂತ. ಹಾಲು ಕೇಳ್ತಾ ಇರ್ತಾಳೆ. ಇಲ್ಲಿ ಸ್ವಲ್ಪ ಹಾಲನ್ನು ಕಾಸು ಕೊಡ್ತಾ ಇದ್ದೀನಿ. ನಾನು ಸ್ವಲ್ಪ ಹಾಲು ಕುಡಿಯೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಹೊಟ್ಟೆ ಹಸಿತಾ ಇತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಹಾಲು ಕುಡಿಯೋಣ ಅಂತ ಹಾಲನ್ನು ಕಾಸ್ತಾ ಇದ್ದೀನಿ ಎಲ್ರಿಗೂ ಸಹಿತ. ಹಾಲು ಕಾಸಿ ಸ್ವಲ್ಪ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಕೊಟ್ಟಿರ್ತಾರೆ ನೋಡಿ ಪೌಡರು, ಅದನ್ನೇ ಹಾಕ್ಕೊಳ್ಳೋಣ ಅಂತ. ಯಶುಗೂ ಸಹಿತ ಅವಳಿಗೆ ಡ್ರೈ ಫ್ರೂಟ್ಸಿನ ಪೌಡರ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ.
ಅದನ್ನು ಸಹಿತ ಹಾಕ್ಕೊಡ್ತೀನಿ. ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಪಾತ್ರೆ ಏನೂ ಇಲ್ಲ, ಮಧ್ಯಾಹ್ನನೇ ವಾಶ್ ಮಾಡಿಟ್ಟಿದ್ದೀನಿ. ಆಮೇಲೆ ನಮ್ಮ ಮನೇಲಿ ನಾನ್ ವೆಜ್ ಮಾಡಿದರೆ ಸಾಕು, ಪಾತ್ರೆ ತುಂಬ ಅಂದರೆ ತುಂಬ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಅದೊಂದೇ ಚಿಂತೆ ಆಗ್ತಾಯಿರೋದು, ಯಾರೂ ತೊಳೆಯೋದಿಲ್ಲ ನಮ್ಮ ಮನೇಲಿ. ಊಟ ಆದಮೇಲೆ ಎಲ್ಲರೂ ಸಹಿತ ಆಗಾಗ್ಗೆ ವಾಕ್ ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾರೆ. ನಾನು ಪಾತ್ರೆ ತೊಳೆಯೋದು ಅದೆಲ್ಲ ಮಾಡಬೇಕಾಗುತ್ತೆ. ನಮ್ಮಮ್ಮ ಕೈಲೂ ಆಗೋದಿಲ್ಲ ಇತ್ತೀಚೆಗೆ. ಮುಂಚೆ ಆಗಿದ್ದರೆ ಮಾಡಿಬಿಡೋರು, ಇವಾಗ ಆಗೋದಿಲ್ಲ ಅಲ್ವಾ, ಅದಕ್ಕೆ ನಾನೇ ಎಲ್ಲ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹಾಗೆ ಹಾಲು ಕುಡ್ಕೊಂಬಿಟ್ಟು ಸ್ವಲ್ಪ ಸ್ಟಡಿ ಆದರೆ ಸಾಕಾಗುತ್ತೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಗವಾಗ ಏನಾದ್ರು ತಿಂತಾ ಇರಬೇಕಾಗುತ್ತೆ, ಇಲ್ಲ ಅಂತಂದರೆ ತುಂಬ ಹೊಟ್ಟೆ ಹಸ್ದು ಸುಸ್ತಾಗಿ ಬಿದ್ದೋಗೋ ಥರ ಆಗಿಬಿಡುತ್ತೆ. ನನಗಂತೂ ಏನು ಕೆಲಸ ಮಾಡೋದಕ್ಕೂ ಸಹಿತ ಆಗೋದಿಲ್ಲ. ಡ್ರೈ ಫ್ರೂಟ್ಸ್ ಪೌಡರ್ ಡಾಕ್ಟರು ಕೊಟ್ಟಿದ್ರಲ್ವ, ಅದನ್ನೇ ಎಲ್ ಎಲ್ರಿಗೂ ಸಹಿತ ಹಾಕ್ತಾಯಿದ್ದೀನಿ. ಯಶಿಗೆ, ನಮ್ಮ ಅಕ್ಕನ ಮಕ್ಕಳಿಗೆ, ನನಗೆ ಎಲ್ರಿಗೂ ಸಹಿತ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಲು ಕುಡಿತಾ ಇದ್ದೀನಿ, ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗಲೇ ಹೇಳ್ದಂಗೆ ಹೊಟ್ಟೆ ಹಸಿತಾ ಇತ್ತು ಅಲ್ವಾ, ಅದಕ್ಕೆ ನೋಡಿ ಯಶು ಆಲ್ರೆಡಿ ನೋಡ್ತಾ ಇದ್ದಾಳೆ, ಅಮ್ಮ ಹಾಲು ಹಾಲು ಅಂತ ಕೇಳ್ತಾ ಇದ್ದಾಳೆ ನೋಡಿ ಯಶು.
ಏನು ಚಿನ್ನಿ ಇವಾಗ ಸಂಜೆ ಆಯ್ತು, ಹಾಲು ಕುಡಿಬೇಕಾ? ಎಷ್ಟು ಕುಡಿತೀಯ ಹಾಲು? ಅಪ್ಪ ಅಷ್ಟು ಕುಡಿ, ಓ ಅಷ್ಟೊಂದು ಕುಡಿತೀಯಾ? ಏ ಕುಡಿಯಲ್ಲ ಏನಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತೀಯ ನೀನು. ಹಾಂ, ಪಪ್ಪೆ ಕೊಡು ಮಮ್ಮಿಗೊಂದು. ಈ ಕಡೆ ತೋರಿಸ್ತೀನಿ. ಅಮ್ಮ I love you ಹೇಳು, ನೀಟಾಗಲ್ಲ ಹೇಳು. ಅಮ್ಮ I love you, I love you. Thanks ಅಮ್ಮ. ನೋಡಿ ತಲೆ ಬಾಚ್ಕೊಂಡಿಲ್ಲ ನೋಡಲ್ಲಿ ಹೆಂಗೆ ಕಾಣ್ತಿದ್ಯಾ? ನಾನು ತಲೆ ಬಾಚ್ಕೊಂಡಿದ್ದೀನಿ, ನೀನು ತಲೆ ಬಾಚ್ಕೊಳ್ಳಲ್ಲ? ಹಾಂ, ಸೆಕೆ ಆಗ್ತೈತೇನಮ್ಮ? ಹ್ಞೂ, ಸೆಕೆ ಆಗ್ತೈತಾ? ಹಾಂ, ಸೆಕೆ ಆಗ್ತೈತಾ? ಅಲ್ಲ ಹಾಯ್ ಮಾಡೋದಕ್ಕೆ ಹಾಯ್ ಫ್ರೆಂಡ್ಸ್ ಅಂತ ನೀಟಾಗಿ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ತೋರಿಸ್ತೀನಿ, ಅಪ್ಪನ ತೋರಿಸ್ತೀನಿ ಹೇಳು. ಹಾಯ್ ಫ್ರೆಂಡ್ಸ್ ಹೇಳು ಬೇಗ. ಹಾಯ್ ಫ್ರೆಂಡ್ಸ್ ಇಲ್ಲಿ ಹಾಕಿದ್ದೀನಿ ಹಾಲ್ಗೆ.
ನೋಡಿರಲ್ಲ, ಯಶುಗೆ ಹಾಲು ಅಂದಿದ ತಕ್ಷಣವೇ ಕುಡಿಯೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಮುಂಚೆ ಆಗಿದ್ರೆ ಅವಳು ಹಾಲು ಕುಡಿತಾ ಇರಲಿಲ್ಲ, ಇವಾಗ ಸ್ವಲ್ಪ ಹಾಲು ಕುಡಿಯೋದಕ್ಕೆ ಚೆನ್ನಾಗಿ ಕುಡಿತಾಳೆ. ಆವಾಗಲೇ ಹೇಳ್ದಂಗೆ ಹೊಟ್ಟೆ ಹಸಿತಾ ಇದೆ, ಏನಾದ್ರು ಮಾಡ್ಕೋಬೇಕು ಅಂತ ಅನ್ನಲ್ಲ ಫ್ರೆಂಡ್ಸ್. ಆ ಮೈಂಡಿಗೆ ಸ್ವಲ್ಪ ಟೊಮೊಟೊ ಗೊಜ್ಜು ಥರ ಮಾಡಿಬಿಟ್ಟು, ಗೊಜ್ಜಿಗೆ ಟೊಮೊಟೊ ಇದು ಸಾರಿ ಮೊಟ್ಟೆನೇ ಬೇಯಿಸಿಟ್ಕೊಂಡಿದ್ದೆ ಅಲ್ವ, ಅದನ್ನು ಕಟ್ ಮಾಡಿ ಹಾಕೊಳ್ಳೋಣ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಸಖತ್ತಾಗಿರುತ್ತೆ ಮಾತ್ರ. ಹಾಗೆ ಮೇಲೆ ಮೇಲೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕೋಬೇಕು, ಸಾಸಿವೆ ಹಾಕೊಳ್ಳೋಗಿಲ್ಲ. ಈರುಳ್ಳಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಹಾಕ್ಕೊಳ್ತೀನಿ. ಅದಕ್ಕೆ ಹಸಿಮೆಣ್ಸಿಕಾಯನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣನ್ನು ಎರಡು ಮೀಡಿಯಮ್ ಸೈಜಷ್ಟು ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಈರುಳ್ಳಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಆಮೇಲೆ ಟೊಮೊಟೊನ ಸಹಿತ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕಿಲ್ಲ, ಆದರೂ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ. ಅರ್ಜೆಂಟಿಗೆ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಬೇಗನೆ ಅರ್ಜೆಂಟಿಗೆ ಮಾಡಿದ್ದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಾನಂತೂ ಹೊಟ್ಟೆ ಹಸಿವಿಗೆ ಅದಕ್ಕೂ ಹೊಟ್ಟೆ ಫುಲ್ಲು ಊಟ ಮಾಡಿದೆ ಅಂತಲೇ ಹೇಳ್ಬೋದು. ಹೆಲ್ದಿಯಾಗಿ ಹೊಟ್ಟೆ ಫುಲ್ ಊಟ ಮಾಡಿದೆ. ಟೊಮೊಟೊ ಸ್ವಲ್ಪ ಆದಷ್ಟು ಚೆನ್ನಾಗಿ ಫ್ರೈ ಆದಷ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಉಪ್ಪು ಹಾಕೊಳ್ಳೋಕೆ ಹೋಗಬೇಡಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಒಂದೊಂದು ಟೈಮು ಜಾಸ್ತಿ ಉಪ್ಪನ್ನು ಹಾಕ್ಬಿಡ್ತೀನಿ, ನೋಡ್ದೇ ಅದೇನೋ ಗೊತ್ತಾಗೋದಿಲ್ಲ, ಇಲ್ಲಾಂದರೆ ಹಾಕೋದೇ ಇಲ್ಲ, ಆ ರೀತಿ ಆಗ್ತಾಯಿರುತ್ತೆ.
ಇವಾಗ ಉಪ್ಪು ಮತ್ತು ಚಿಲ್ಲಿ ಪೌಡರು ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನಗೆ ಖಾರ ಇಷ್ಟೇ ಸಾಕು, ಜಾಸ್ತಿ ತಿನ್ನೋ ಹಾಗಿಲ್ಲ ಅಲ್ವಾ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದೆಲ್ಲ ಬರ್ತಾ ಇರುತ್ತೆ. ಇಷ್ಟೇ ಬೇಕಾಗಿರೋದು ಫ್ರೆಂಡ್ಸ್. ನಿಮ್ಮ ಮನೇಲಿ ಧನಿಯಾ ಪುಡಿ, ಸಾಂಬಾರು ಪುಡಿ ಮಾಡಿರ್ತೀರಲ್ವ, ಅದನ್ನು ಒಂದು ಅರ್ಧದಿಂದ ಮುಕ್ಕಾಲು ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಟೊಮೊಟೊ ಗೊಜ್ಜು ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ, ಫಸ್ಟಿಗೆ ಇಲ್ಲಿ ಧನಿಯಾ ಪುಡಿ, ಚಿಲ್ಲಿ ಪೌಡರು, ಉಪ್ಪು ಹಾಕ್ಕೊಂಡಿರ್ತೀರಲ್ವ, ಅದನ್ನೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಒಂದೇ ಒಂದು ಗ್ಲಾಸಷ್ಟು, ಚಿಕ್ಕ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ. ಇದು ತುಂಬ ಗಟ್ಟಿಯಾಗುತ್ತೆ ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತುಂಬ ಗಟ್ಟಿಯಾಗುತ್ತೆ. ನೋಡಿ ಎಷ್ಟು ಗಟ್ಟಿ ಆಯಿತು ಅಂತ. ಇಷ್ಟೇ ಟೊಮೊಟೊ ಗೊಜ್ಜು ಸಹಿತ ರೆಡಿಯಾಗಿದೆ. ಮೊಟ್ಟೆನೂ ಸಹಿತ ಇವಾಗ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೈಡಲ್ಲೆಲ್ಲ ಆಯಿಲ್ ಬಿಡ್ತಾ ಇದೆ. ಅಲ್ಲಿವರೆಗೂ ನೀವು ಟೊಮೊಟೊ ಗೊಜ್ಜನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಂದು ಎರಡು ಮೊಟ್ಟೆ ಫ್ರೆಂಡ್ಸ್. ಎರಡು ಮೊಟ್ಟೆ ನೋಡಿ ಎಷ್ಟೊಂದಾಗಿದೆ ಅಂತ. ಒಂದು ನಾಲ್ಕು ಭಾಗ, ಒಂದು ಮೊಟ್ಟೆಯಲ್ಲಿ ನಾಲ್ಕು ಭಾಗದಷ್ಟು ಕಟ್ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದ ನಂತರ ಇದನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಉರಿ ಜಾಸ್ತಿ ಕೊಟ್ಕೊಂಡು ಚೆನ್ನಾಗಿ ಒಂದು ಅರ್ಧ ನಿಮಿಷದಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊಟ್ಟೆ ಟೊಮೆಟೊ ಗೊಜ್ಜು ಎರಡು ಸಹಿತ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ರಂತೂ ವಾವ್, ಬಿಸಿ ಅನ್ನಕ್ಕೆ ಮತ್ತು ಚಪಾತಿಗಂತೂ ವಾವ್, ತುಂಬ ಚೆನ್ನಾಗಿರುತ್ತೆ. ಪೂರಿ, ಪರೋಟ, ಮುದ್ದೆಗೂ ಸಹಿತ ಸೈಡ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗಿಯೂ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ನನಗೆ ಈ ರೀತಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಊಟ ಮಾಡ್ತೀನಿ ಈ ರೀತಿ ಮಾಡಿಕೊಟ್ರೆ ನಾನು ತುಂಬ ಜಾಸ್ತಿ ಊಟ ಮಾಡ್ತೀನಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಟೊಮೊಟೊ ಗೊಜ್ಜು ಮತ್ತು ಮೊಟ್ಟೆ ಎಲ್ಲ ತಿಂದೆ, ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡು ಸಹಿತ ಸಂಜೆ ಆಗ್ತಾಯಿದೆ ಅಲ್ವಾ, ಆಲ್ಮೋಸ್ಟ್ ಫೈವ್ ತರ್ಟಿ ಆಗ್ತಾ ಬರ್ತಿದೆ. ಆವಾಗ ಫಿಶ್ ತೊಗೊಂಬಂದಿದ್ದಾರೆ. ಫಿಶ್ ತಿನ್ನಬೇಕು ನೀನು, ಫಿಶ್ ತಲೆ ತಿನ್ನಬೇಕು ಅಂತ ಹಿಂಸೆ ಮಾಡ್ತಾಯಿದ್ದು. ನನಗೆ ಫಿಶ್ ತಲೆ ಅಂದ್ರೇ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಅದು ಬೇರೆ ಹೊಟ್ಟೆ ಫುಲ್ಲು ಲೋಡ್ ಆಗಿಬಿಟ್ಟಿತ್ತಲ್ವ, ಯಾವ ಊಟನೂ ಬೇಡ, ಸಾಂಬಾರೇ ಮಾಡೋದು ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು. ಹೊಟ್ಟೆ ತುಂಬಿದ ಹಾಗೆ ಹೊಟ್ಟೆ ಹಸ್ಬಿಟ್ಟಂತೂ ಎಷ್ಟೊತ್ತಿಗೆ ಮಾಡ್ಕೊಂಡು ತಿನ್ಬಿಡೋಣ ಅಂತ ಅನಿಸುತ್ತೆ. ನೋಡಿ, ತಲೆ ನಿನಗೆ ತಂದಿರೋದು ಅಂತ ಹೇಳ್ತಾಯಿದ್ರು. ಮತ್ತು ಇಲ್ಲಿ ರಂಗ ಹೇಳ್ತಾ ಇರ್ತಾನೆ, ಫಿಶ್ ತಲೆ ತಿಂದರೆ ಮಗು ಬ್ರೈನು ತುಂಬ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ತುಂಬ ಚುರುಕಾಗಿ ಬೇಗನೆ ಮಾತಾಡ್ತಾರೆ, ಅದಕ್ಕೆ ಈಗಲಿಂದಲೇ ನೀನು ಫಿಶ್ ತಲೆ ತಿನ್ನೋ ತಿನ್ನೋ ಅಂತ ನನಗೆ ಹಿಂಸೆ ಮಾಡ್ತಾ ಇರ್ತಾರೆ. ಫಿಶ್ಶು ತಲೆ ತಿಂದರೆ ನಿಜ ಫ್ರೆಂಡ್ಸ್, ಮಕ್ಕಳು ಬ್ರೈನು ತುಂಬ ಡೆವಲಪ್ಮೆಂಟ್ ಆಗುತ್ತೆ. ಚಿಕ್ಕ ಮಕ್ಕಳಿಗೂ ಅಷ್ಟೇ ಫಿಶನ್ನು ನಿಧಾನಕ್ಕೆ ನೋಡಿ ಬಿಡಿಸ್ಕೊಟ್ರೆ ಅವ್ರ ಕಣ್ಣಿಗೆ ಮೇನು ತುಂಬ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಫಿಶ್ಶು ಬರೀ ಫಿಶ್ ಆಗಿರ್ಬೋದು, ಫಿಶ್ ತಲೆ ತಿನ್ಬೋದು, ಅದರಿಂದ ಒಳ್ಳೆಯದು. ಮಕ್ಳ ಕಣ್ಣಿಗಂತೂ ತುಂಬ ಶಾರ್ಪ್ನೆಸ್ ಇರುತ್ತೆ ಅಂತಲೇ ಹೇಳ್ಬೋದು. ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ನೀವು ಫಿಶ್ ಏನಾದ್ರು ತಿಂತೀರಾ ಅಂದರೆ ಖಂಡಿತವಾಗಿಯೂ ವೀಕ್ಲಿ ಒನ್ ಟೈಮಾದ್ರು ತಿನ್ನಿ, ಏನೂ ಆಗೋದಿಲ್ಲ. ಫಿಶ್ ತಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ಮಗುದು ಕಣ್ಣು ತುಂಬ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಯಶು ಪ್ರೆಗ್ನೆನ್ಸಿಲೂ ಅಷ್ಟೇ ಫಿಶ್ ತಲೆನ ತಿನ್ನಿಸ್ತಾಯಿದ್ರು. ನನಗೆ ಫಿಶ್ ತಲೆ ಬಿಡಿಸೋದಕ್ಕೂ ಬರೋದಿಲ್ಲ, ಅದೇನೋ ತಿನ್ನೋದಕ್ಕೂ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್, ಒಂಥರ ಇರುತ್ತೆ ಫಿಶ್ ತಲೆ.
ನನ್ನ ಹಸ್ಬೆಂಡ್ಗೆ ಬರೀ ಫಿಶ್ ತಲೆ ಕೊಡು, ಫಿಶಲ್ಲಿ ಅವ್ರನ್ನೇನು ಕೇಳೋದಿಲ್ಲ, ಬರೀ ಫಿಶ್ ತಲೆ ಕೊಟ್ಟರು ಎಷ್ಟು ಬೇಕಾದ್ರೂ ತಿಂತಾರೆ. ಆ ರೀತಿಯಾಗಿ ನನಗೆ ಫಿಶ್ ತಲೆ ತಿನ್ನೋದಕ್ಕಾಗೋದಿಲ್ಲ. ಆದರೆ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಮಗು ಚೆನ್ನಾಗಿ ಬ್ರೈನ್ ಡೆವಲಪ್ಮೆಂಟ್ ಆಗಬೇಕು, ತುಂಬ ಚುರುಕಾಗಿರಬೇಕು, ಮಗು ಹೈ ತುಂಬ ಚೆನ್ನಾಗಿರಬೇಕು ಅಂತ ಅಂದರೆ ನೀವು ಫಿಶ್ ತಲೆನ ತಿನ್ನಲೇಬೇಕಾಗುತ್ತೆ. ಈಗ ಸ್ವಲ್ಪ ಹಾಗೆ ಫಿಶನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಫಿಶನ್ನು ತೊಳೆದು ಕೊಟ್ಟಿದ್ದಾರೆ. ಫಸ್ಟಿಗೆ ಹಾಗೆ ವಾಶ್ ಮಾಡಿದರು, ಆಮೇಲೆ ಸ್ವಲ್ಪ ಅರಿಶಿನ ಮತ್ತು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡಿಕೊಟ್ಟಿದ್ದಾರೆ. ಟೋಟಲಾಗಿ ಮೂರು ಸರಿ ವಾಶ್ ಮಾಡಿದ್ದಾರೆ. ಅದ್ರ ಸ್ಮೆಲ್ ತಡೆಯೋದಕ್ಕಾಗೋದಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡು ಎರಡು ಸರಿ ಸಾಕು ಅಂತ ಹೇಳ್ತಾಯಿದ್ರು. ಅದೇ ನಾನು ಏ ಎರಡು ಸರಿ ಬೇಡ, ಸ್ಮೆಲ್ ಬರುತ್ತೆ, ಹಾಗೆ ಮೂರು ಸತಿ ವಾಶ್ ಮಾಡು ಅಂತ ಮೂರು ಸತಿ ವಾಶ್ ಮಾಡಿಕೊಟ್ಟಿದ್ದೀನಿ. ಪಾಪ ಅವರು ಸಹಿತ ಒಂದೊಂದಾಗಿ ಎಲ್ಪ್ಫುಲ್ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ನನ್ನ ಕೈಲಿ ಅಷ್ಟೊಂದು ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಷ್ಟು ಸ್ವಲ್ಪ ಜಾಸ್ತಿ ಇದ್ದರೆ ಫಿಶ್ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ಫಿಶ್ಶು ಈ ರೀತಿಯಾಗಿ ಫ್ರೈ ಎಲ್ಲದೂ ಸಹಿತ ಮಸಾಲೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಇವಾಗ ಏನು ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ, ಅದೆಲ್ಲ ಚೆನ್ನಾಗಿ ಆದಷ್ಟು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಫಿಶ್ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಸಿ ಹಸಿ ಆಗೋದಿಲ್ಲ, ತಿನ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇನ್ನೊಂದು ಮಸಾಲೆ ಏನು ರುಬ್ಕೊಂಡಿದ್ದೆ ಅಂದರೆ ಟೊಮೊಟೊ ಮತ್ತು ಕೊತ್ತಂಬರಿ ಅದೆರಡು ಸಹಿತ ರುಬ್ಬಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ನಾನು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮೂರನ್ನು ಸಹಿತ ರುಬ್ಬಿ ಹಾಕ್ಕೊಂಡಿದ್ದೆ, ಅದು ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಟೊಮೊಟೊ ಕೊತ್ತಂಬರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಆವಾಗಲೇ ಹೇಳ್ದಂಗೆ ಫ್ರೈ ಮಾಡ್ಕೋಬೇಕು ಅಲ್ವಾ, ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ನನಗೇನೋ ಹೊಟ್ಟೆ ಹಸಿತಾ ಇಲ್ಲ, ನನ್ನ ಹಸ್ಬೆಂಡ್ ಅವಾಗವಾಗ ಬಂದು ಆಯಿತಾ ಆಯಿತಾ ಅಂತ ಕೇಳ್ತಾಯಿದ್ರು. ಅವ್ರಿಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಯಾಕೆಂತಂದರೆ ಮಧ್ಯಾಹ್ನ ಟೈಮು ಒಂದೊಂದು ಟೈಮ್ ಹಾಗೆ ತಿನ್ನೋದಿಲ್ಲ, ಹೋಗ್ಬಿಡ್ತಾರೆ ಡ್ಯೂಟಿಗೆ, ಅದಕ್ಕೆ ಬೇಗ ಅಡುಗೆ ಆಯಿತಾ ಅಂತ ಕೇಳ್ತಾಯಿದ್ರು. ಫಿಶ್ ಏನು ಬೇಗ ಮಾಡ್ಬೋದು ಫ್ರೆಂಡ್ಸ್, ಆ ಚಿಕನ್ನೇ ಸ್ವಲ್ಪ ಲೇಟ್ ಆಗುತ್ತೆ, ಫಿಶ್ಶು ಬೇಗ ಬೇಯುತ್ತೆ ಅಲ್ವಾ, ಬೇಗನೆ ಆಗುತ್ತೆ ನೋಡಿ. ಟ್ರೈಪೋಡು ಸಹಿತ ಮುರಿದೋಗಿತ್ತು, ಅದನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ. ನಾನೊಂದು ಡಬ್ಬದಲ್ಲಿ ಒಣಗಿಸ್ಕೊಂಡು ಮಾಡ್ತಾಯಿದ್ದೆ. ಟ್ರೈಪೋಡ್ನು ಸಹಿತ ರೆಡಿ ಮಾಡಿ ತುಂಬ ಅಲ್ಲೇ ಸ್ವಲ್ಪ ಹಾಗೆ ಕ್ವಾಟ್ಲೆ ಕೊಡ್ತಾಯಿದ್ರು, ನಾನು ಸಹಿತ ಹಾಗೆ ಒಂಚೂರು ಇದು ಮಾಡ್ತಾಯಿದ್ದೆ. ಇನ್ನೊಂದು ಮಸಾಲೆನೂ ಸಹಿತ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಮೈನ್ ಈ ಮಸಾಲೆ ರುಬ್ಕೋಬೇಕಾಗುತ್ತೆ. ತೆಂಗಿನಕಾಯಿ ಸ್ವಲ್ಪ ಒಂದು ಹುರ್ಗಡ್ಲೆ, ಸ್ವಲ್ಪ ಒಂದು ಸ್ವಲ್ಪ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡರು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೆ. ಚೆನ್ನಾಗಿತ್ತು ಮಾತ್ರ. ನನ್ನ ಹಸ್ಬೆಂಡು ಬಂದು ಬಂದು ನೋಡ್ತಾ ಇದ್ದಾರೆ, ಇನ್ನೂ ಆಗಿದೆಯಾ ಇಲ್ವಾ ಅಂತ. ನಾನು ಆದಷ್ಟು ಬೇಗನೆ ಟ್ರೈ ಮಾಡ್ತಾಯಿದ್ದೀನಿ ಮಾಡೋದಕ್ಕೆ. ಫಿಶ್ ಸಾಂಬಾರು ಸ್ವಲ್ಪ ಚೆನ್ನಾಗಿ ತಿನ್ನೋದಕ್ಕೆ ಚೆನ್ನಾಗಿರಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ ಅಂತಲೇ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಮಸಾಲೆನೂ ಸಹಿತ ಇದು ಫ್ರೈ ಮಾಡ್ಕೊಂಡಿದ್ದಾಯಿತು. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ಮೇಲೆ ಮೇಲೆ ಫುಲ್ ಡೀಟೇಲಾಗೇನೂ ತೋರಿಸ್ತಾ ಇಲ್ಲ, ಮೇಲೆ ಮೇಲೆ ಹಾಗೆ ತೋರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಫುಲ್ಲು ವಿಡಿಯೋ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಮೇಲೆ ಮೇಲೆ ತೋರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಫಿಶ್ ಸಾಂಬಾರಿಗೆ ನೋಡಿ ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಹಾಕ್ಕೊಂಡ್ರಂತೂ ಸಾಂಬಾರೇ ಫುಲ್ಲು ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಒಂದಿನ ಹಾಗೆ ಮಾಡಿಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೀವು ಟೇಸ್ಟ್ ನೋಡಿದ ನಂತರ ಉಪ್ಪನ್ನು ಹಾಕ್ಕೊಳ್ಬೋದು. ನೋಡಿ ನಾನು ಹೆಂಗೆ ಟೇಸ್ಟ್ ನೋಡ್ತಿದ್ದೀನಿ ಅಂತ. ನಾನು ಏನೇ ಅಡುಗೆ ಮಾಡಲಿ ಫಸ್ಟಿಗೆ ನಾನೇ ಟೇಸ್ಟ್ ಮಾಡೋದು. ಯಾಕೆ ಅಂತಂದರೆ ಮನೆಯವರೆಲ್ಲರೂ ಸಹಿತ ಊಟ ತಿನ್ನಬೇಕು ಅಲ್ವಾ, ಚೆನ್ನಾಗಿರ್ಬೇಕು ಅಲ್ವಾ, ಅದಕ್ಕೆ ನಾನೇ ಫಸ್ಟು ಟೇಸ್ಟ್ ಮಾಡಿಬಿಡ್ತೀನಿ. ಇವಾಗ ಮಸಾಲೆ ಎಲ್ಲ ಹಾಕಿದ್ದಾಯಿತು, ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಅದೆಲ್ಲ ಚೆನ್ನಾಗಿ ಕುದ್ದಿದ ನಂತರ ಫಿಶನ್ನು ಹಾಕೋಣ ಅಂತ. ಇವಾಗ ಅಷ್ಟೊತ್ತಿಗೆ ರೈಸನ್ನು ಮಾಡ್ಕೊಂಬಿಡೋಣ ಒಂದು ಸೈಡಿಗೆ, ಆಮೇಲೆ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂತ ರೈಸಿಗೂ ಸಹಿತ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಮೇಯ್ನ್ ಹಾಕ್ಕೊಳ್ಬೇಕಾಗುತ್ತೆ. ಹುಣ್ಸೆಹಣ್ಣಿನ ರಸನ ಸಹಿತ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಫಿಶ್ ತೊಗೊಂಬಂದಿದ್ದಾರೆ ಅಂತ. ಆಲ್ಮೋಸ್ಟ್ ಇಲ್ಲಿ ಒಂದು ಎರಡು ಕಾಲು ಕೆ ಜಿ ಫಿಶ್ ಇರ್ಬೋದು, ಮೂವತ್ತ್ಮೂರು ಪೀಸ್ ಇದೆಯಂತೆ. ನಾನು ಲೆಕ್ಕ ಹಾಕ್ತಾಯಿದ್ದೀನಿ, ಅದಕ್ಕೆ ಮನಸ್ಸಲ್ಲಿ ಕೌಂಟ್ ಮಾಡ್ಕೊಂಡು ಲೆಕ್ಕ ಹಾಕ್ತಾಯಿದ್ದೀನಿ. ನೋಡಿ ಫಿಶ್ ತಲೆ ಫಸ್ಟ್ ಕೆಳಗಡೆ ಹಾಕ್ಬಿಡ್ತೀನಿ. ಎಷ್ಟು ದೊಡ್ಡದಿದೆ ನೋಡಿ ಫಿಶ್ ತಲೆ, ತುಂಬ ದೊಡ್ಡದಿದೆ ಮಾತ್ರ. ಇದನ್ನೇ ತಿನ್ನು ತಿನ್ನು ಅಂತ ನನ್ನ ಹಸ್ಬೆಂಡ್ ಹಿಂಸೆ ಮಾಡ್ತಾಯಿದ್ರು. ನಾಲ್ಕು ತಲೆ ತೊಗೊಂಬಂದಿದ್ದಾರೆ ಫಿಶ್ ತಲೆ ಕಟ್ ಮಾಡಿಸ್ಕೊಂಡು. ಅದೆಲ್ಲ ನೀನೇ ತಿನ್ನು ಅಂತ ಇದ್ದರು. ಅದೆಲ್ಲ ತಿನ್ಬಿಟ್ರು ಅಂತ ನನ್ನ ಕೈಲಿ ಆಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ತಿಂತೀನಿ, ಒಂದು ತಿಂತೀನಿ ಅಷ್ಟೇ, ಅದ್ರ ಮೇಲೆ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಇವಾಗ ಎಲ್ಲ ಮೀನನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಫಿಶ್ಶು ತುಂಬ ಚೆನ್ನಾಗಿತ್ತು. ಅದು ಯಾವ ಫಿಶ್ ತರ್ತಾರೆ ನನಗೆ ಫಿಶ್ ನೇಮ್ ಹೆಸರು ಜಾಸ್ತಿ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಏನೇನೋ ಫಿಶ್ ಹೆಸ್ರು ಇರ್ತಾರೆ, ಅದೇನೋ ಗೊತ್ತಾಗೋದಿಲ್ಲ ನನಗೆ. ಒಟ್ಟಿನಲ್ಲಿ ತಂದಿದ್ದನ್ನು ಸಾಂಬಾರು ಮಾಡಬೇಕಷ್ಟೇ ನನಗೆ ಗೊತ್ತಿರೋದು. ನೋಡಿ ಫಿಶ್ ಎಲ್ಲ ಹಾಕಿದ ನಂತರ ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಬೇಕಷ್ಟೇ. ಅದಕ್ಕಿಂತ ಅದ್ರ ಮೇಲೆ ಜಾಸ್ತಿ ಬೇಯಿಸ್ಕೊಂಡ್ಬಿಟ್ರೆ ಫಿಶ್ಶು ಒಡೆದೋಗ್ಬಿಡುತ್ತೆ, ಕೈಗೆ ಸಿಗೋದಿಲ್ಲ. ಎತ್ಕೊಳ್ಬೇಕಾದ್ರೆ ಫಿಶ್ಶು ಒಡೆದೋಗ್ಬಿಡುತ್ತೆ. ಇವಾಗ ತಾನೇ ಜಸ್ಟ್ ಹಾಕಿರೋದು, ಇನ್ನೂ ಒಂದು ನಾಲ್ಕು ನಿಮಿಷ ಚೆನ್ನಾಗಿ ಬೇಯಿಸೋದಕ್ಕೆ ಬಿಡ್ತೀನಿ. ಚೆನ್ನಾಗಿದೆ ಫಿಶ್ಶು, ದಪ್ಪ ದಪ್ಪದಾಗೆ ಕಟ್ ಮಾಡಿಸ್ಕೊಂಬಂದಿದ್ದಾರೆ. ಇವಾಗ ಫಿಶ್ ಫ್ರೈ ಮಾಡೋದಕ್ಕೂ ಸಹಿತ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಫಿಶ್ ಫ್ರೈ ಮಾಡೋದಕ್ಕೂ ಸಹಿತ ಎತ್ತಿಟ್ಕೊಂಡಿದ್ದೀನಿ. ನನಗೆ ಫಿಶ್ ಫ್ರೈ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದು ಯಾರ್ಯಾರಿಗೆ ಗೊತ್ತಾ, ನನಗೆ ನಮ್ಮ ಯಶು ತಿಂದರೆ ತಿಂತಾಳೆ, ಮತ್ತು ನಮ್ಮ ಅಕ್ಕನ ಮಕ್ಕಳಿಗೆ, ಇಷ್ಟೇ ಜನಕ್ಕೆ, ಇನ್ನಿದ್ದರಿಗೆಲ್ಲ ಸಾಂಬಾರಲ್ಲೇ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಂತ ಸಾಂಬಾರಲ್ಲೇ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವು ಮತ್ತು ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಮತ್ತು ಸ್ವಲ್ಪ ಫಿಶ್ ಮಸಾಲ ಪೌಡರು, ನಮ್ಮನೆ ಧನಿಯಾ ಪುಡಿ, ನಿಂಬೆಹಣ್ಣಿನ ರಸ, ಚಿಲ್ಲಿ ಪೌಡರು ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಆ ಮ್ಯಾರಿನೇಟ್ ಆಗಲಿ, ಆಮೇಲೆ ಫಿಶ್ ಫ್ರೈ ಮಾಡ್ಕೊಂಡ್ರಾಯ್ತು ಅಂತ. ಅಷ್ಟೊತ್ತಿಗೆ ರೂಮಲ್ಲಿ ಬಂದು ನೋಡ್ತಾ ಇದ್ದರೆ ಯಶು ತರಲೆ ಮಾಡ್ತಾ ಇದ್ದಾಳೆ ನೋಡಿ. ನನ್ನ ಹಸ್ಬೆಂಡು ಅದೇ ಜಾತ್ರೆಗೆ ಹೋಗಿದ್ರು ಅಲ್ವಾ, ಸಿದ್ಧಗಂಗಾ ಮಠ ಜಾತ್ರೆ ಇತ್ತು ಅಂತ ಅಂದ್ವಿ ಅಂದ್ವೆಲ್ಲ, ಅಲ್ಲಿ ತೊಗೊಂಡು ಹಾಕ್ಕೊಂಡಿದ್ರು. ಅದನ್ನೇ ಮನೆಗೆ ತೊಗೊಂಬಂದಿದ್ರು ನೋಡಿ. ಯಶು ಎಲ್ರಿಗೂ ಎದುರಿಸ್ತಾ ಇದ್ದಾಳೆ. ಅವಳ್ದಂತೂ ಕಾಮಿಡಿ ಫ್ರೆಂಡ್ಸ್. ಅವಳು ಹಾಕ್ಕೊಂಡ್ರೆ ಹೆದ್ರಿಕೊಳ್ಳೋದಿಲ್ಲ, ನಾವು ಹಾಕ್ಕೊಂಡ್ರೆ ಹೆದ್ರಿಕೊಂಡು ಫುಲ್ ಅಳ್ತಾ ಇರ್ತಾಳೆ ಯಶು.
ಅವ್ರ ಅಪ್ಪಾಜಿ ಹಾಕ್ಕೊಂಡ್ರೆ ಸಾಕು, ತುಂಬ ಹತ್ಕೊಂಡ್ಬಿಟ್ಟು ದೂರ ಹೋಗ್ಬಿಡ್ತಾಳೆ. ದೆವ್ವ ದೆವ್ವ ಅಂದ್ಕೊಂಡು ಅವಳಾಗವಳೆ ಹೋಗ್ತಾಳೆ. ನಾವೇನು ಹೆದ್ರಿಸಿಲ್ಲ, ಸುಮ್ಮನೆ ಮುಖ ಫಸ್ಟಿಗೆ ತಂದ ತಕ್ಷಣ ಮುಖ ಹಾಕಿ ತೋರಿಸಿದ್ವಿ. ಆದರೆ ಅವಳು ಭಯ ಬಿದ್ಕೊಂಡ್ಬಿಡ್ತಾಳೆ. ನೋಡಿ ಇವಾಗ ಅವಳೇ ಆಟ ಆಡ್ತಾ ಇದ್ದಾಳೆ. ನಾನು ಹೆದ್ರುಕೋಬೇಕಂತೆ, ಅಮ್ಮ ಹೆದ್ರುಕೋ ನಾನು ತೋರಿಸ್ತಾ ಇದ್ದೀನಿ, ಅಮ್ಮ ಹೆದ್ರುಕೋ ಅಂತ ಹೇಳ್ತಾ ಇದ್ಲು. ಪಾಪ ತರಲೆ ಮಾಡ್ತಾಳೆ ಅವಳು. ಸ್ವಲ್ಪ ಫಿಶ್ಶು ಫ್ರೈ ಆದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ ಅಂತ ಅಂದ್ಬಿಟ್ಟು ಅವಳಿಗೂ ಫಿಶ್ ಫ್ರೈ ಮಾಡಿಕೊಡ್ತೀನಿ. ಫಿಶ್ ಸಾಂಬಾರಲ್ಲೂ ಸಹಿತ ಸ್ವಲ್ಪ ಮುದ್ದೆ ಜಾಸ್ತಿ ತಿಂತೀವಿ ತಿನ್ನಿಸ್ತೀನಿ ಫ್ರೆಂಡ್ಸ್ ಯಶುಗೆ. ಆದಷ್ಟು ದಿನ ಒನ್ ಟೈಮಾದ್ರು ಮುದ್ದೆ ತಿನ್ನಿಸ್ಬೇಕಾಗುತ್ತೆ. ಎನಿ ಟೈಮ್ ಮಕ್ಕಳಿಗೆ ರೈಸನ್ನೇ ತಿನ್ನಿಸ್ತಾ ಇದ್ದರೆ ಮಕ್ಕಳು ತುಂಬ ಶಕ್ತಿ ಇಲ್ದಿರೋ ಥರ ಸುಸ್ತಾಗೋ ಥರ ಆಗ್ತಾಯಿರುತ್ತೆ ಅವಾಗವಾಗ. ಯಶು ಥರ ತುಂಬ ಗಟ್ಟಿಯಾಗಿರಬೇಕು ಅಂತಂದರೆ ನೀವು ದಿನ ಒನ್ ಟೈಮಾದ್ರು ಮುದ್ದೆ ಇಲ್ಲಾಂದರೆ ರಾಗಿ ಗಂಜಿ ಆ ರೀತಿಯಾಗಿ ಮಾಡಿ ಕೊಡಬೇಕಾಗುತ್ತೆ. ಯಶು ಎಷ್ಟು ಗಟ್ಟಿಯಾಗಿದ್ದಾಳೆ ಗೊತ್ತಾ, ದಿನಕ್ಕೆ ಎಷ್ಟು ಸರಿ ಓಡಾಡ್ತಾಳೋ ಏನೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಗಟ್ಟಿಯಾಗಿದ್ದಾಳೆ ಅವಳು. ಹೊಡೆದ್ರಂತೂ ಸ್ವಲ್ಪ ನಿಧಾನ ಕೊಡಿದ್ರೆ ತುಂಬ ಏಟಾಗಿಬಿಡುತ್ತೆ, ಆ ರೀತಿಯಾಗಿದ್ದಾಳೆ. ನೋಡಿ ಫೈನಲಾಗಿ ಫಿಶ್ ಸಾಂಬಾರು ಸಹಿತ ಮಾಡಿದ್ದಾಯಿತು. ಇದನ್ನು ಒಂದು ಹಾಫ್ ಆನ್ ಅವರು ಹಾಗೆ ಬಿಟ್ಟರೆ ತುಂಬ ಚೆನ್ನಾಗಿ ಇರುತ್ತೆ. ಮಾಡಿದ ತಕ್ಷಣ ಫಿಶ್ ಸಾಂಬಾರು ತಿಂದರೆ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್, ಒಂದು ಅರ್ಧ ಗಂಟೆನಾರು ಆಗಬೇಕು. ಹಂಗಾರೆ ಫಿಶ್ ಎಲ್ಲ ರಸ ಎಲ್ಲ ಇಳ್ಕೊಂಬಿಟ್ಟು ಫಿಶ್ಶು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನೋಡಿ ನಾಲ್ಕು ನಿಮಿಷ ಅಷ್ಟೇ ಬೇಯಿಸ್ಕೊಂಡಿದ್ದು ಫಿಶ್ ಯಾವುದೇ ರೀತಿಯ ಕಾರಣಕ್ಕೂ ಸಹಿತ ಒಡೆದೋಗಿಲ್ಲ, ತುಂಬ ಟೇಸ್ಟಿಯಾಗೂ ಸಹಿತ ಇತ್ತು. ಉಪ್ಪು ಜಾಸ್ತಿ ಆಗಿಲ್ಲ, ಕಡಿಮೆ ಇಲ್ಲ, ಕರೆಕ್ಟಾಗಿ ಮಾಡ್ಕೊಂಡಿದ್ದೆ. ಇವಾಗ ಬನ್ನಿ ಫ್ರೆಂಡ್ಸ್, ಫೈನಲಾಗಿ ಆಲ್ಮೋಸ್ಟ್ ಇವಾಗ ಒಂದು ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಆಲ್ರೆಡಿ ಊಟ ಹಾಕ್ಕೊಟ್ಬಿಟ್ಟಿದ್ದೀನಿ. ಅವ್ರಿಗೆ ಫಿಶ್ ಫ್ರೈ ಏನು ಬೇಡ, ನನಗೆ ಊಟ ಹಾಕ್ಕೊಡು ಅಂತ ಅಂದರು. ಅವ್ರಿಗೆ ಊಟ ಹಾಕ್ಕೊಟ್ಟಿದ್ದೀನಿ. ನಾನಿವಾಗ ಫಿಶ್ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ ಫಿಶ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತವಾ ತೊಗೊಂಡಿದ್ದೀನಿ. ಇದು ಹಳೇ ಹೆಂಚು, ಇನ್ನೂ ಮೂರು ಹೆಂಚಿದೆ, ಅದೆಲ್ಲ ಹೊಸದು, ಅದಕ್ಕೋಸ್ಕರನೇ ಹಳೆ ಹೆಂಚಲ್ಲೇ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಅಪ್ಲೈ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಆಯಿಲ್ ತಿನ್ನಬಾರ್ದು ಫ್ರೆಂಡ್ಸ್ ಪ್ರೆಗ್ನೆನ್ಸಿ ಟೈಮಲ್ಲಿ, ಹೊಟ್ಟೆ ಇಚ್ಚಿಂಗ್ನೆಸ್ ಆಗೋದು ಅದೆಲ್ಲ ಆಗ್ತಾಯಿರುತ್ತೆ ಅಂತ ನಾನು ಸ್ವಲ್ಪ ಕಡಿಮೆ ಆದಷ್ಟು ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ತುಂಬ ಅಂದರೆ ತುಂಬ ಸ್ಮೆಲ್ ಬರ್ತಾಯಿತ್ತು. ಬೆಳ್ಳುಳ್ಳಿ ಫಿಶ್ ಫ್ರೈ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ತುಂಬ ಜಾಸ್ತಿ ಹಾಕ್ಕೊಂಡಿದ್ದೆ. ಇತ್ತೀಚೆಗೆ ಸ್ವಲ್ಪ ಬೆಳ್ಳುಳ್ಳಿ ರೇಟ್ ಕಡಿಮೆ ಆಗಿದೆ. ಅರ್ಧ ಕೆ ಜಿ ಐವತ್ತು ರೂಪಾಯಿ ಅಂತೆ, ಒಂದು ಕೆ ಜಿ ತೊಗೊಂಡ್ರೆ ನೂರು ರೂಪಾಯಿ, ಹಾಂ ತೊಂಬತ್ತು ರೂಪಾಯಿ ಅಂತೆ ಬೆಳ್ಳುಳ್ಳಿ. ಅದಕ್ಕೆ ಅರ್ಧ ಕೆ ಜಿ ತರಿಸ್ಕೊಂಡಿದ್ದೆ ನಮ್ಮ ಅಮ್ಮ ಹತ್ರ. ಬೆಳ್ಳುಳ್ಳಿ ನೋಡಿ ಎಷ್ಟೊಂದು ಹಾಕಿದ್ದೀನಿ ಅಂತ, ಎಲ್ಲ ಕಡೆಯೂ ಸಹಿತ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲೂ ಅಷ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಬೆಳ್ಳುಳ್ಳಿ ಹೆಚ್ಚಾಗಿ ತಿಂತಾ ಬಂದರೆ ಮಗುಗೆ ಹಾಲು ಹೆಚ್ಚಾಗಿರುತ್ತೆ. ಡೆಲಿವರಿ ಆಗೋ ಟೈಮಲ್ಲಿ ಹಾಲು ಸಾಲ್ದಂಗೆ ಬರೋದು ಅದೆಲ್ಲ ಪ್ರಾಬ್ಲಮ್ ಯಾವುದೇ ಕಾರಣಕ್ಕೂ ಸಹಿತ ಬರೋದಿಲ್ಲ. ನೀವು ಪ್ರೆಗ್ನೆನ್ಸಿ ಟೈಮಿಂದಲೇ ಇದೆಲ್ಲ ಫಾಲೋ ಮಾಡ್ಕೊತಾ ಬರಬೇಕಾಗುತ್ತೆ. ಈ ರೀತಿ ಫಾಲೋ ಮಾಡ್ಕೊಳ್ತಾ ಹೋದರೆ ಡೆಲಿವರಿ ಆದಮೇಲೆ ಮಕ್ಕಳಿಗೆ ಹಾಲು ಸಾಲ್ದಂಗೆ ಆಗೋದು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಆದಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಊಟಕ್ಕೆ ಬಳಸ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಇವಾಗ ಫಿಶ್ ಫ್ರೈ ಸಹಿತ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಆ ಫಿಶ್ ಫ್ರೈ ರೆಡಿ ಆದ ನಂತರ ನಾನೊಂದೆರಡು ಫಿಶ್ ಫ್ರೈ ತಿಂದು ಯಶಿಗೊಂದು ಸ್ವಲ್ಪ ಫಿಶ್ ಫ್ರೈ ತಿನ್ನಿಸಿ ಮುದ್ದೆ ಊಟ ಮಾಡಿ ಸ್ವಲ್ಪ ರೈಸ್ ತಿಂದ್ಕೊಂಡು ಆರಾಮ್ಸಾಗಿ ಮಲ್ಕೊಳ್ಳೋದಷ್ಟೇ, ಇನ್ನೇನು ಇಲ್ಲ.
ನೋಡಿ, ಇವಾಗ ತೋರಿಸ್ತೀನಿ ಫಿಶ್ ಫ್ರೈ ಯಾವ ರೀತಿಯಾಗಿ ಆಗಿದೆ ಅಂತ. ಸ್ವಲ್ಪ ಕೆಳಗಡೆ ಅಂಟ್ಕೊಳ್ಳೋ ಥರ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಎಷ್ಟು ಇದು ಮಾಡಿರೋ ಸಹಿತ ಬರ್ತಾನೆ ಇಲ್ಲ, ಎಂಚೆ ಇದಾಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ನಾನು ಏನೇನೋ ಮಾಡಿ ಎತ್ತಿ ಈ ರೀತಿಯಾಗಿ ಫಿಶ್ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಕರಿಬೇವು ಹಾಕಿದ್ದೆ ಅಲ್ವಾ, ಸ್ಮೆಲ್ ಹಾಗೆ ಬರ್ತಾಯಿತ್ತು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವಾಗಲಾದ್ರು ಒಂದು ಸರಿ ನಿಮಗೆ ರೆಸಿಪಿನೂ ಸಹಿತ ಶೇರ್ ಮಾಡಿಕೊಡ್ತೀನಿ. ಇವತ್ತು ಅರ್ಜೆಂಟ್ ಅರ್ಜೆಂಟಿಗೆ ಎಲ್ಲ ಕೆಲಸನೂ ಸಹಿತ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಮುಂದೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಲೆಂತಿ ವಿಡಿಯೋ ಆಗುತ್ತೆ, ನಿಮಗೂ ಬೇಜಾರಾಗಬಾರ್ದು ಅಲ್ವಾ? ಅದಕ್ಕೆ ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡು ನಿಮಗೆ ಶೇರ್ ಮಾಡಿದ್ದೀನಿ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಲೈಕೇ ಮಾಡ್ತಾ ಇಲ್ಲ, ಹೊಸ್ದಾಗಿ ನೋಡ್ತಾ ಇರೋ ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗಿ ನನ್ನ ಪುಟ್ಟ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.